ಸರ್, ಈಗ ಇವ್ರನ್ನ ಈ ಟೀಮ್ನ ಕರೆದಿರಲಿಲ್ಲ ಪಾದಯಾತ್ರೆಗೆ ಅಂತ ಹೇಳಿ ಒಂದು ಮಾಹಿತಿ ಸರ್.
ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ಪದಾಧಿಕಾರಿಗಳ ಎಲ್ಲರ ನಮ್ಮೆಲ್ಲ ಕರೆ ಪೂರ್ವ ಸಭೆ ಮಾಡಿ, ಪೂರ್ವ ಸಭೆಯಲ್ಲಿ ಚರ್ಚೆ ಮಾಡಿ, ನಿರ್ಧಾರ ಮಾಡಿ ಪಾದಯಾತ್ರೆ ಮಾಡಿದ್ದಾರೆ. ನಾನು ಯತ್ನಾಳ್ರವರು, ರಮೇಶ್ ಜಾರಕಿಹೊಳಿಯವರು ನನಗೆ ಆತ್ಮೀಯ ಸ್ನೇಹಿತರೆ, ಹಿರಿಯರು. ನಾನು ವಿನಂತಿ ಮಾಡ್ತೀನಿ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಗೊಂದಲಗಳು ಬೇಡ, ಭಿನ್ನಾಭಿಪ್ರಾಯ ಗೊಂದಲಗಳು ಬೇಡ. ನಾಲ್ಕು ಗೋಡೆಗಳ ಮಧ್ಯೆ ನಮ್ಮ ಹೋರಾಟ ಯಾರ ವಿರುದ್ಧ? ಕಾಂಗ್ರೆಸ್ ವಿರುದ್ಧ. ನಮ್ಮ ಹೋರಾಟ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ವಿರುದ್ಧ ಪಾದಯಾತ್ರೆ ಯಶಸ್ವಿಯಾಗಿದೆ. ಹೋರಾಟ ಕಾಂಗ್ರೆಸ್ ವಿರುದ್ಧ ಮಾಡೋಣ. ನಮ್ಮೊಳಗೆ ಯಾಕೆ ಈ ಥರ ಆಂತರಿಕ ಕಚ್ಚಾಟಗಳು ಬೇಡ. ನಮ್ಮ ರಾಷ್ಟ್ರೀಯ ನಾಯಕರು ಪಾದಯಾತ್ರೆಗೆ ಅನುಮತಿ ಕೊಟ್ಟರೆ ಮಾಡಲಿ, ಸಂತೋಷ. ಅವರು ಹೇಳಿದ್ದಾರೆ 6 ವರ್ಷ ವಿಜಯ, ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಹೇಳಿದ್ದಾರೆ, 6 ವರ್ಷಕ್ಕೆ ಹೇಳಿದ್ದಾರೆ, ಮತ್ತು Yatnal ಹೇಳಿದ್ದಾರೆ, ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಪಾದಯಾತ್ರೆ ಅನುಮತಿ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದರೆ, ಪಾದಯಾತ್ರೆಗೆ ನಮ್ಮ ರಾಷ್ಟ್ರೀಯ ನಾಯಕರು ಅನುಮತಿ ಕೊಟ್ಟರೆ ಮಾಡಲಿ, ಒಂದು ಪಕ್ಷ ಸಂಘಟನೆ ಆಗುತ್ತೆ. ಅನುಮತಿ ಕೊಟ್ಟರೆ ಮಾಡಲಿ, ಯಾರು ಬೇಡ ಅಂತಾರೆ? ಅನುಮತಿ ಕೊಟ್ಟರೆ ನಾವೆಲ್ಲ ಪಾಲ್ಗೊಳ್ಳೇಬೇಕಲ್ಲ ಪಕ್ಷದ ಕಾರ್ಯಕರ್ತರಾಗಿ. ಅನುಮತಿ ಕೊಟ್ಟರೆ ಮಾಡಲಿ, ಆದರೆ ಭಿನ್ನಾಭಿಪ್ರಾಯಗಳು ಬೇಡ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ರಾಷ್ಟ್ರೀಯ ನಾಯಕರ ಅನುಮತಿ ಕೊಟ್ಟರೆ ನಾವೆಲ್ಲರೂ ಪಾಲ್ಗೊಳ್ತೀವಿ. ಒಂದು ಪಕ್ಷ ಸಂಘಟನೆ, ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಬಯಲಿ ಬರುತ್ತಂದರೆ ನಮ್ಮ ರಾಷ್ಟ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡೋಣ.
ವಿಜೇಂದ್ರ ಅವ್ರ ಮೇಲೆ ಒಂದು ದೂರನ್ನು ಸಲ್ಲಿಸಿದಾರೆ ಅಂತೇಳಿ ಅವರೆಲ್ಲ ದೆಹಲಿ ಮೂಲದಲ್ಲಿ.
ನೋಡಿ, ನನಗಂತೂ ಮಾಹಿತಿ ಇಲ್ಲ, ರಾಷ್ಟ್ರೀಯ ನಾಯಕರು ಎಲ್ಲವೂ ಗಮನಿಸ್ತಿದ್ದಾರೆ. ವಿಜಯೇಂದ್ರ ಏನು ತಪ್ಪು ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಹೊಂದಾಣಿಕೆ ರಾಜಕಾರಣ ಮಾಡಿಲ್ಲ. ವಿಜಯೇಂದ್ರ ಯಡಿಯೂರಪ್ಪನ ಮಗ ಆಗಿಲ್ಲ, ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದಾರೆ. ಹಾಗಾಗಿ ಅವರು ರಾಜ್ಯದ ಅಧ್ಯಕ್ಷ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಪಕ್ಷ ಸಂಘಟನೆ ಮಜಬೂತಾಗ್ತದೆ.
Yatnal ಅವರು ಅದೇ ಒಂದು ಪಟ್ಟು ಹಿಡ್ದಾರೆ ಸರ್, ಬದಲಾವಣೆ ಮಾಡ್ಬೇಕು ಅಂತ. ಈ ಹರೀಶ್ ಅವರು ಮೊನ್ನೆ ಕೂಡ ಅದನ್ನೇ ಹೇಳಿದ್ದಾರೆ, ಯಾವ್ದೋ ಕಾಂಗ್ರೆಸ್ನವರು ಭಿಕ್ಷೆ ಹಾಕಿದ್ದನ್ನ ಗೆದ್ದಿದ್ದಾರೆ, ಸ್ವಂತ ಏನು ಗೆಲ್ಲಿಸ್ತಾರೆ.
ನಾನು ವಿಜಯೇಂದ್ರ ಯಡಿಯೂರಪ್ಪನವ್ರು ಯಾವತ್ತೇ ಮ್ಯಾಚ್ ಫಿಕ್ಸಿಂಗ್ ರಾಜಕಾರಣಿ ಅಲ್ಲ, ಹೊಂದಾಣಿಕೆ ರಾಜಕಾರಣ ಮಾಡಿಲ್ಲ. ಶಿಕಾರಿಪುರ ಕ್ಷೇತ್ರ ಅವರಿಗೆ ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ನೋಡಿ ಅವನ್ನ ಯಡಿಯೂರಪ್ಪನವ್ರು ಮಾಡಿದ ಸಾಧನೆಗಳು ಅದನ್ನು ವಿಜಯೇಂದ್ರ ಶಾಸಕರು ಆಯ್ಕೆ ಮಾಡಿದ್ದಾರೆ.